ಶೈಕ್ಷಣಿಕ ಮನೋವಿಜ್ಞಾನದ ಒಂಬತ್ತನೇ ಮಾದರಿ ಪ್ರಶ್ನೆ ಪತ್ರಿಕೆಗೆ ನಿಮಗೆಲ್ಲ ಆತ್ಮೀಯದಂಥ ಸ್ವಾಗತ. ಈಗಾಗಲೇ ಎಂಟು ಪ್ರಶ್ನೆ ಪತ್ರಿಕೆಗಳನ್ನು ನಾವು ಬಿಡಿಸ್ಕೊಂಡಿದ್ವಿ. ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯಲ್ಲೂ ಮೂವತ್ತಕ್ಕೂ ಹೆಚ್ಚು ಎಮ್ ಸಿ ಕ್ಯೂ ಎಮ್ ಸಿ ಕ್ಯೂ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಕಂಡುಹಿಡ್ಕೊಂಡಿದ್ದೀವಿ. ಎಲ್ಲವೂ ಕೂಡ ಭಾಳ it's a very important come the most expected questions ಎಲ್ಲವೂ. ದಯಮಾಡಿ ನಮ್ಮ ಯೂಟ್ಯೂಬ್ ವಾಹಿನಿಯ ಪ್ಲೇಲಿಸ್ಟನ್ನು ಚೆಕ್ ಮಾಡಿ, ನಿಮಗೆ ಎಲ್ಲವೂ ಸಿಗುತ್ತೆ. ಈಗ ಟೈಮನ್ನು ವೇಸ್ಟ್ ಮಾಡೋದು ಬೇಡ. ದಯಮಾಡಿ ಇವತ್ತು ಯಾರೆಲ್ಲ ನೋಡ್ತಾ ಇದ್ರೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆಯೇ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ನಿಮಗೆ ಬೇಕಾದಂಥ ಎಲ್ಲ ವಿಡಿಯೋ ಲಿಂಕ್ಸು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವೈಲೇಬಲ್ ಇದೆ. So let's begins from the very first question. Model paper ನೈನಲ್ಲಿ ನಿಜವಾದ ನೈತಿಕತೆಯ ಅರ್ಥವೆಂದರೆ, ನಿಜವಾದ ನೈತಿಕತೆಯ ಅರ್ಥ ಅಂದರೆ ಏನು ಅಂತ, ವಯಸ್ಕರ ವರ್ತನೆಯನ್ನು ಅನುಕರಣೆ ಮಾಡುವುದು, ಬಹುಮಾನ ಮತ್ತು ದಂಡನೆಯ ದೃಷ್ಟಿಯಿಂದ ವರ್ತಿಸುವುದು, ಪರಿಸ್ಥಿತಿಗಳಿಗೆ ಅನುಗುಣವಾಗಿ ವರ್ತಿಸುವುದು, ನೈತಿಕ ನಿಯಮಗಳನ್ನು ಅರ್ಥ ಮಾಡಿಕೊಂಡು ಅವುಗಳಿಗೆ ಅನುಗುಣವಾಗಿ ವರ್ತಿಸುವುದು ಅಂತ ಇದೆ ಇಲ್ಲಿ. ಸೊ ಈ ಪ್ರಶ್ನೆಗೆ ರೈಟ್ ಆನ್ಸರ್ ಬಂದು ಆಪ್ಷನ್ ಫೋರ್ ಇದೆಯಲ್ಲ, ಮೂವತ್ತ್ನಾಲ್ಕನೇ ಪ್ರಶ್ನೆಗೆ ಆಯ್ಕೆ ನಾಲ್ಕು ಸರಿಯಾದಂಥ ಉತ್ತರ ಆಗುತ್ತೆ. ನಿಜವಾದ ನೈತಿಕತೆಯ ಅರ್ಥ ಏನಪ್ಪ ಅಂದರೆ ಅದು ನೈತಿಕ ನಿಯಮಗಳನ್ನು ಅರ್ಥ ಮಾಡಿಕೊಂಡು ಅವುಗಳಿಗೆ ಅನುಗುಣವಾಗಿ ವರ್ತಿಸುವುದು. ನೋಡಿ, ಈ ಮಾಡೆಲ್ ಕ್ವಶನ್ ಪೇಪರ್ ಸ್ಪೆಷಾಲಿಟಿ ಏನಪ್ಪ ಅಂದರೆ, ಸೊ ಇಲ್ಲಿ ಮ್ಯಾಕ್ಸಿಮಮ್ ಅಪ್ಲೈಡ್ ಲೆವೆಲ್ ಇರ್ತಕ್ಕಂಥ ಕ್ವಶನ್ಸೇ ಜಾಸ್ತಿ. ಇಲ್ಲಿ ಒಂದು ಮೂವತ್ತರಿಂದ ನಲವತ್ತು ಪ್ರಶ್ನೆ ಇದ್ದರೆ ಅಥವಾ ಮೂವತ್ತರಿಂದ ಮೂವತ್ತೈದು ಪ್ರಶ್ನೆ ಇದ್ದರೆ ಅದರಲ್ಲಿ ಬಹುತೇಕ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೆರಡು ಪ್ರಶ್ನೆಗಳು ಅಪ್ಲೈಡ್ ಲೆವೆಲ್ ಇದೆ. ನಿಮಗೆ ತುಂಬ ಹೆಲ್ಪ್ ಮಾಡೋದು ಈ ಅಪ್ಲೈಡ್ ಲೆವೆಲ್ ಕ್ವಶನ್ಸೇ ನಿಮಗೆ ಟಿ ಟಿ ಎಕ್ಸಾಮಿನೇಷನಲ್ಲಿ, ಆಯಿತಾ? ಅಂದರೆ ನೇರವಾಗಿ ಕೇಳ್ತಕ್ಕಂಥ ಪ್ರಶ್ನೆಗಳ ಸಂಖ್ಯೆ ತುಂಬ ಕಡಿಮೆ ಇರುತ್ತೆ ಅಪ್ಲೈಡ್ ಲೆವೆಲ್ಲೇ ಕೇಳುವಂಥದ್ದು. ಸಂಜ್ಞಾನಾತ್ಮಕ ವಿಕಾಸದ ಮೂರು ಹಂತಗಳನ್ನು ವಿವರಿಸ್ತಕ್ಕಂಥ ಮನೋವಿಜ್ಞಾನಿ ಯಾರು? ಸಂಜ್ಞಾನಾತ್ಮಕ ವಿಕಾಸದ ಮೂರು ಹಂತಗಳನ್ನು ವಿವರಿಸ್ತಂಥ ಮನೋವಿಜ್ಞಾನಿ ಯಾರು ಅಂತ ಹೇಳಿದರೆ ಇಲ್ಲಿ ಆಸುಬೆಲ್ಲು, ಬ್ರೂನರು, ಗ್ಯಾನೆ ಮತ್ತು ಕೋಹ್ಲರ್ ಅಂತ ಇದೆ. ಸೊ ಆಪ್ಷನ್ ಸೆಕೆಂಡ್ ಇದೆಯಲ್ಲ ಬ್ರೂನರು, ಅದಕ್ಕೆ ಸರಿಯಾದಂಥ ಉತ್ತರ ಆಗುತ್ತೆ. ನಿಯಮವನ್ನು ಹೀಗೆ ಪರಿಭಾಷಿಸಲಾಗುತ್ತದೆ, ನಿಯಮವನ್ನು ಹೀಗೆ ಪರಿಭಾಷಿಸಲಾಗುತ್ತದೆ ಅಂತಿದೆ ಇಲ್ಲಿ. ಸೊ ಹೇಗೆ ಅದನ್ನು ಪರಿಭಾಷೆ ಮಾಡಲಾಗುತ್ತೆ ಅಂತ ಹೇಳಬೇಕು. ಆಯ್ಕೆಯನ್ನು ಓದ್ಕೊಂಡಿಲ್ಲಿ. ಎರಡು ಅಥವಾ ಹೆಚ್ಚಿನ ಪರಿಕಲ್ಪನೆಗಳ ನಡುವಣ ಸಂಬಂಧದ ನಿರೂಪಣೆ, ಸಮಾನ ವಸ್ತುಗಳ ಗುಂಪನ್ನು ಸೂಚಿಸುವ ಶಾಬ್ದಿಕ ಅಥವಾ ಅಶಾಬ್ದಿಕ ಸಂಕೇತ, ಲಕ್ಷಣಗಳ ನಿರೂಪಣೆ, ಗ್ರಹಿಕೆಯ ನಿರೂಪಣೆ ಅಂತಿದೆ ಇಲ್ಲಿ. ಮೂವತ್ತಾರನೇದಕ್ಕೆ ಆಪ್ಷನ್ ಒನ್ ಇದೆಯಲ್ಲ, the very first option. ನಿಯಮವನ್ನು ಹೇಗೆ ಇಲ್ಲಿ ಪರಿಭಾಷೆ ಮಾಡಲಾಗುತ್ತೆ ಅಂದರೆ ಎರಡು ಅಥವಾ ಹೆಚ್ಚಿನ ಪರಿಕಲ್ಪನೆಗಳ ನಡುವಣ ಸಂಬಂಧದ ನಿರೂಪಣೆ ಅಂತೇನಿದೆ ಅದು ಸರಿಯಾದ ಉತ್ತರ ಆಗುತ್ತೆ. ಸೊ ನೆಕ್ಸ್ಟು ಮೂವತ್ತ ಏಳನೇ ಪ್ರಶ್ನೆ ಇದೆ. ಈ ಕೆಳಗಿನ ಪರಿಕಲ್ಪನೆಗಳ ಗುಂಪುಗಳಲ್ಲಿ ಯಾವ ಗುಂಪು ಕಲಿಕೆಯ ವರ್ತನಾವಾದಿ ವಿವರಣೆಗೆ ಸಂಬಂಧಪಟ್ಟಿದೆ ಅಂತ. ಈ ಕೆಳಗಿನ ಪರಿಕಲ್ಪನೆಗಳ ಗುಂಪುಗಳಲ್ಲಿ ಯಾವ ಗುಂಪು ಕಲಿಕೆಯ ವರ್ತನಾವಾದಿ ವಿವರಣೆಗೆ ಸಂಬಂಧಪಟ್ಟಿದೆ? ಅನುಕರಣೆ, ನಮೂನೀಕರಣ, ನಮೂನೆ ಮತ್ತು ಅವಲೋಕನ, ಇಡೀ ಒಳನೋಟ, ಸಂರಚನೆ, ಪ್ರತ್ಯಕ್ಷಾನುಭವ, ಪುನರ್ಬಲನ, ರೂಪಿಸುವಿಕೆ, ಅನುಬಂಧನ, ಪರಿಣಾಮ, ಮೌಲ್ಯಗಳು, ಗುರಿಗಳು, ಅಹಂ ವಾಸ್ತವೀಕರಣ ಮತ್ತು ಆತ್ಮಗೌರವ ಅಂತಿದೆ. ಮೂವತ್ತೇಳನೇದಕ್ಕೆ ಆಪ್ಷನ್ ತ್ರೀ ಇದೆಯಲ್ಲ, ಪುನರ್ಬಲನ, ರೂಪಿಸುವಿಕೆ, ಅನುಬಂಧನ ಮತ್ತು ಪರಿಣಾಮ ಅಂತ. ಇದು ಕಲಿಕೆಯ ವರ್ತನಾವಾದಿ ವಿವರಣೆಗೆ ಸಂಬಂಧಪಟ್ಟಂಥ ಬಹಳ ಸೂಕ್ತವಾದಂಥ ಅಂಶ ಅದು. ಮತ್ತೊಂದು ಪ್ರಶ್ನೆ ನೋಡೋಣ ಈಗ.
ವ್ಯಕ್ತಿತ್ವದ ಮೇಲೆ ಸುಪ್ತ ಚೇತನದ ಪ್ರೇರಣೆಗಳನ್ನು ಪ್ರಭಾವವನ್ನು ವಿವರಿಸ್ತಕ್ಕಂಥ ಮನೋವಿಜ್ಞಾನಿ ಯಾರು ಅಂತ. ವ್ಯಕ್ತಿತ್ವದ ಮೇಲೆ ಸುಪ್ತ ಚೇತನದ ಪ್ರೇರಣೆಗಳ ಪ್ರಭಾವವನ್ನು ವಿವರಿಸ್ತಕ್ಕಂಥ ಮನೋವಿಜ್ಞಾನಿ ಯಾರು ಅಂತ. ಆಲ್ಫೋರ್ಡ್, ಫ್ರಾಯ್ಡ್, ಮ್ಯಾಸ್ಲೋ ಮತ್ತು ಶೆಲ್ಡನ್ ಅಂತ ಇದೆ. ಮೂವತ್ತೆಂಟನೇ ಪ್ರಶ್ನೆಗೆ ಆಯ್ಕೆ ಎರಡಿದೆಯಲ್ಲ, ಸಿಗ್ಮಂಡ್ ಫ್ರಾಯ್ಡ್ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. This is my very humble request you all. So ದಯಮಾಡಿ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಫ್ರೀ ಆಫ್ ಕಾಸ್ಟಲ್ಲಿ ಎಲ್ಲ ಕ್ಲಾಸ್ ಅಪ್ಲೋಡ್ ಆಗಿದೆ. ಟಾರ್ಗೆಟ್ ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ನೀವು ಪ್ಲೇಲಿಸ್ಟ್ ನೋಡ್ಬಿಟ್ರೆ ಸುಮಾರು ಮೂವತ್ತೊಂದು ವಿಡಿಯೋಗಳಾಗಿದೆ. ಅದಲ್ಲದೆ ಈಗ ಮಾಡರ್ನ್ ಕ್ವಶನ್ ಪೇಪರ್ಸನ್ನು ಬಿಡಿಸೋ ಪ್ರಯತ್ನಕ್ಕೆ ಬರ್ತಾ ಇದ್ದೀವಿ ನಾವು, ಅಲ್ಲೂ ಕೂಡ ಇದು ಒಂಬತ್ತನೇದಾಗಿದೆ. ಇನ್ನು ಇದನ್ನು ಬಿಟ್ಟರೆ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಾಗಂತೂ ತುಂಬ ಕ್ಲಾಸಸ್ ಅಪ್ಲೋಡ್ ಆಗಿಬಿಟ್ಟಿದೆ ಈಗೆಲ್ಲ. ಸೊ ಎಲ್ಲವನ್ನು ಆ ಪ್ಲೇಲಿಸ್ಟಲ್ಲಿ ಚೆಕ್ ಮಾಡಿ ನಿಮ್ಮೆಲ್ಲ ಸ್ನೇಹಿತರಿಗೂ ನೀವೆಲ್ಲ ಶೇರ್ ಮಾಡಿ, ಎಲ್ಲರಿಗೂ ರೀಚ್ ಆಗಲಿ. So that is our intention. So ಮತ್ತೊಂದು ಪ್ರಶ್ನೆ ನೋಡೋಣ ಈಗ, ಮೂವತ್ತ ಒಂಬತ್ತನೇ ಪ್ರಶ್ನೆ ಈಗ. ಸೊ ತರ್ಟಿ ನೈನ್ ಕ್ವಶನ್ನು, ಸಮಾಜಮಿತಿ ತಂತ್ರದ ಮುಖ್ಯ ಉದ್ದೇಶ ಏನು ಅಂತ. ಸಮಾಜಮಿತಿ ತಂತ್ರದ ಒಂದು ಮೇಯ್ನ್ ಅಬ್ಜೆಕ್ಟಿವ್ ಏನು ಅಂತ ಅದ್ರದ್ದು ಇಲ್ಲಿ ಸಾಮಾಜಿಕ ವಿಕಾಸವನ್ನು ಅಧ್ಯಯನ ಮಾಡುವುದು, ಸಮೂಹ ಸದೃಢತೆಯನ್ನು ಬಲಪಡಿಸುವುದು, ಸಮೂಹವೊಂದರ ಸಾಮಾಜಿಕ ಸಂಬಂಧಗಳ ಸಂರಚನೆಯನ್ನು ವಿಶ್ಲೇಷಣೆ ಮಾಡುವುದು, ಸಂವೇಗಾತ್ಮಕ ಅಪಸಮಯೋಜನೆಯನ್ನೇ ಗುರುತಿಸುವುದು ಅಂತ ಇದೆ ಇಲ್ಲಿ. ಮೂವತ್ತೊಂಬತ್ತನೇ ಪ್ರಶ್ನೆಗೆ ಆಪ್ಷನ್ ಮೂರು ಇದೆಯಲ್ಲ, ಸಮೂಹವೊಂದರ ಸಾಮಾಜಿಕ ಸಂಬಂಧಗಳ ಸಂರಚನೆಯನ್ನು ವಿಶ್ಲೇಷಣೆ ಮಾಡುವುದು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು, ವೀರ ವ್ಯಕ್ತಿಯ ಆರಾಧನೆ ಡ್ಯಾಸ್ ಅವಧಿಯ ಒಂದು ವಿಶಿಷ್ಟ ಲಕ್ಷಣವಾಗಿದೆ ಅಂತ. ವೀರ ವ್ಯಕ್ತಿಯ ಆರಾಧನೆ ಅಂದರೆ ಸ್ವಲ್ಪ ಧೈರ್ಯವಾಗಿರ್ತಕ್ಕಂಥ ವ್ಯಕ್ತಿಯನ್ನು ಆರಾಧನೆ ಮಾಡೋದಂತ, ಇದು ಯಾವ ಅವಧಿಯ ಒಂದು ವಿಶಿಷ್ಟ ಲಕ್ಷಣವಾಗಿದೆ ಅಂತ. ಉತ್ತರ ಬಾಲ್ಯಾವಸ್ಥೆ, ತಾರುಣ್ಯಾವಸ್ಥೆ, ಪೂರ್ವ ವಯಸ್ಕಾವಸ್ಥೆ, ಮಧ್ಯ ವಯಸ್ಕಾವಸ್ಥೆ ಅಂತಿದೆ ಇಲ್ಲಿ. ನಲವತ್ತನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ತಾರುಣ್ಯಾವಸ್ಥೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ನಲವತ್ತ ಒಂದನೇ ಪ್ರಶ್ನೆ ಬರೋಣ ಇಲ್ಲಿ. ನೋಡಿ, ಇಲ್ಲಿ ಮೂವತ್ತ್ನಾಲ್ಕನೇ ಪ್ರಶ್ನೆಯಿಂದ ಸ್ಟಾರ್ಟ್ ಆಗುತ್ತೆ ಈ ಮಾಡಲ್ ಕ್ವಶನ್ ಪೇಪರು. ಮೂವತ್ತ್ನಾಲ್ಕರಿಂದ ನಿಮಗೆ ಅರವತ್ತೆರಡರ ತನಕ ಅಂದರೆ ಪ್ರಾಬಬ್ಲಿ ಒಂದು ಮೂವತ್ತರಿಂದ ಮೂವತ್ತ ಮೂರು ಪ್ರಶ್ನೆ ಒಳಗೂ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಪ್ರಿಪೇರ್ ಆಗಿದೆ ಇಲ್ಲಿ. ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಒಳಗೊಂಡಿರುವುದು ಏನು ಅಂತ. ಸಂಜ್ಞಾನಾತ್ಮಕ ಲಕ್ಷಣವನ್ನು ಮಾತ್ರ, ಸಂವೇಗಾತ್ಮಕ ಲಕ್ಷಣಗಳನ್ನು ಮಾತ್ರ, ಸಂಜ್ಞಾನಾತ್ಮಕ, ಸಂವೇಗಾತ್ಮಕ, ಇಚ್ಛಾತ್ಮಕ ಮತ್ತು ದೈಹಿಕ ಲಕ್ಷಣಗಳನ್ನು, ಸಂಜ್ಞಾನಾತ್ಮಕ ಮತ್ತು ಸಂವೇಗಾತ್ಮಕ ಲಕ್ಷಣಗಳನ್ನು ಅಂತ ಇದೆ ಇಲ್ಲಿ. ಸೊ ನಲವತ್ತ ಒಂದನೇದಕ್ಕೆ ಆಪ್ಷನ್ ತ್ರೀ ಇದೆಯಲ್ಲ, ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿತ್ವ ವ್ಯಕ್ತಿಯ ವ್ಯಕ್ತಿತ್ವ ಅಂತಕ್ಕಂಥದ್ದು ಏನನ್ನು ಒಳಗೊಂಡಿರುತ್ತೆ ಅಂದರೆ ಸಂಜ್ಞಾನಾತ್ಮಕ, ಸಂವೇಗಾತ್ಮಕ, ಇಚ್ಛಾತ್ಮಕ ಮತ್ತು ದೈಹಿಕ ಲಕ್ಷಣಗಳನ್ನು ಅಂತ. ಡ್ಯಾಟ್ ಡಿ ಎ ಟಿ ಪರೀಕ್ಷೆಯನ್ನು ಯಾವುದನ್ನು ಅಳತೆ ಮಾಡಲಿಕ್ಕೆ ಇದನ್ನು ಉಪಯೋಗ ಮಾಡ್ತಾರೆ ಅಂತ, ಆ ಡಿ ಎ ಟಿ ಎಕ್ಸಾಮನ್ನು ಅಥವಾ ಡಿ ಎ ಟಿ ಟೆಸ್ಟನ್ನು ಮನೋಭಾವನೆಗಳು, ಅಭಿರುಚಿಗಳು, ಬುದ್ಧಿಶಕ್ತಿ ಮತ್ತು ಅಭಿಸಾಮರ್ಥ್ಯಗಳು ಅಂತ. ಮನೋಭಾವನೆಗಳು, ಅಭಿರುಚಿಗಳು, ಬುದ್ಧಿಶಕ್ತಿ ಮತ್ತು ಅಭಿಸಾಮರ್ಥ್ಯಗಳು ಅಂತ ಇದೆ. ಆಪ್ಷನ್ ಫೋರ್ ಇದೆಯಲ್ಲ, ಅಭಿಸಾಮರ್ಥ್ಯಗಳನ್ನು ಅಳತೆ ಮಾಡಲಿಕ್ಕೋಸ್ಕರ ಈ ಡಿ ಎ ಟಿ ಪರೀಕ್ಷೆಯನ್ನು ಉಪಯೋಗಿಸುವಂಥದ್ದಂತ. ಈ ಕೆಳಗಿನ ಕಾರಕಾಂಶಗಳಲ್ಲಿ ಯಾವುದು ಮನೋಭಾವಗಳ ಬದಲಾವಣೆಯ ಮೇಲೆ ಪ್ರಭಾವವನ್ನು ಬೀರಲ್ಲ ಅಂತ. ಸರಿಯಾದ ಮಾಹಿತಿ, ನಮೂನೀಕರಣ, ಜೈವ ರಾಸಾಯನಿಕ ಅಂಶ, ಸಾಮಾಜಿಕ ಅನ್ಯೋನ್ಯ ಕ್ರಿಯೆ ಅಂತ ಇದೆ ಇಲ್ಲಿ. ನಲವತ್ತ ಮೂರನೇದಕ್ಕೆ ಆಪ್ಷನ್ ತ್ರೀ ಇದೆಯಲ್ಲ ಇಲ್ಲಿ, ಜೈವ ರಾಸಾಯನಿಕ ಅಂಶ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ.
ಸೊ ನೆಕ್ಸ್ಟು ನಲವತ್ತ ನಾಲ್ಕನೇ ಪ್ರಶ್ನೆ, ಐದು ವರ್ಷದ ಮಗು ತನ್ನ ತಾಯಿಯ ವರ್ತನೆಯನ್ನು ನೋಡಿ ತನ್ನ ವರ್ತನೆಯನ್ನು ತಾಯಿಯ ವರ್ತನೆಯೊಂದಿಗೆ ಹೋಲಿಸಲು ಪ್ರಯತ್ನ ಮಾಡುತ್ತೆ ಅಂತ. ಸೊ ಐದು ವರ್ಷದ ಮಗು ಏನು ಮಾಡುತ್ತೆ, ಅವರ ಆ ಮಗುವಿನ ತಾಯಿ ಯಾವ ರೀತಿ ವರ್ತನೆ ಮಾಡುತ್ತೆ, ಸೊ ಅದೇ ರೀತಿಯಲ್ಲಿ ಕೂಡ ತನ್ನ ವರ್ತನೆಯನ್ನು ತಾಯಿಯ ವರ್ತನೆಗೆ ಜೊತೆಗೆ ಕಂಪೇರ್ ಮಾಡುತ್ತೆ, ಅದು ಕಂಪೇರ್ ಮಾಡಲಿಕ್ಕೆ ಪ್ರಯತ್ನ ಮಾಡುತ್ತೆ. ಇದನ್ನು ಯಾವ ವಿಧದ ಕಲಿಕೆ ಮಗುವಿನ ಈ ಕಲಿಕೆಯನ್ನು ವಿವರಿಸುತ್ತೆ ಅಂತ. ಸೊ ಯಾವ ಟೈಪ್ ಆಫ್ ಕಲಿಕೆ ಅದು, ಅದು ಮಗುವಿನ ಒಂದು ಆ ಒಂದು ಕಲಿಕೆಯನ್ನು ಅದು ವಿವರಣೆ ಮಾಡುತ್ತೆ, ವಿವರಣೆ ಕೊಡುತ್ತೆ ಅಂತ. ಅಭಿಜಾತ ಅನುಬಂಧನ ಕಲಿಕೆ, ಒಳನೋಟ ಕಲಿಕೆ, ಅವಲೋಕಾತ್ಮಕ ಕಲಿಕೆ, ಕ್ರಿಯಾಜನ್ಯ ಅನುಬಂಧನ ಕಲಿಕೆ. ಕ್ರಿಯಾಜನ್ಯ ಅನುಬಂಧನ ಕಲಿಕೆ ಮತ್ತೊಂದು ಹೆಸರು ಪ್ರಸೂತ ಅನುಬಂಧನ ಕಲಿಕೆ ಅಂತಲೇ ಹೇಳ್ತಾರೆ ಅದನ್ನು. ಸೊ ನಲವತ್ನಾಲ್ಕಕ್ಕೆ ಆಪ್ಷನ್ ತ್ರೀ ಇದೆಯಲ್ಲ, ಅವಲೋಕನಾತ್ಮಕ ಕಲಿಕೆ ಅಂತ. ಅದು ಅವಲೋಕನ ಮಾಡುತ್ತೆ ತಾಯಿಯ ವರ್ತನೆಯನ್ನು, ಹಾಗಾಗಿ ಅದೇ ರೀತಿಯಲ್ಲಿ ತನ್ನ ತಾಯಿಯ ವರ್ತನೆಯ ಜೊತೆಗೆ ಕಂಪೇರ್ ಮಾಡ್ಕೊಳ್ಳುತ್ತೆ ಮಗು ಅದು. ಸೊ ಅದನ್ನು ಇಲ್ಲಿ ಅವಲೋಕನಾತ್ಮಕ ಕಲಿಕೆ ಅಂತ ಹೇಳುವಂಥದ್ದು. ನಲವತ್ತೈದನೇ ಪ್ರಶ್ನೆ, ಒಂದು ವ್ಯಕ್ತಿ ಬಹು ಗುರಿಗಳ ಪೈಕಿ ಯಾವುದನ್ನು ಆಯ್ಕೆ ಮಾಡಬೇಕು ಎಂಬುದನ್ನು ನಿರ್ಧರಿಸಲಾಗದ ಮಾನಸಿಕ ಸ್ಥಿತಿಯನ್ನು ನಾವೇನಂತ ಹೇಳ್ತೀವಿ ಅಂತ. ಒಬ್ಬ ವ್ಯಕ್ತಿ ನೋಡಿ ಇಲ್ಲಿ ಬಹು ಗುರಿಗಳ ಪೈಕಿ ಹಲವಾರು ಗೋಲ್ಸ್ ಇರುತ್ತೆ ಅವನಿಗೆ, ಅದರಲ್ಲಿ ಯಾವುದನ್ನು ಆಯ್ಕೆ ಮಾಡ್ಕೊಳ್ಬೇಕು ಅಂತ ನಿರ್ಧಾರ ಮಾಡ್ಲಿಕ್ಕೆ ಆಗಲ್ಲ ಅವನಿಗೆ, ಅಂತ ಒಂದು ಮಾನಸಿಕ ಸ್ಥಿತಿಯನ್ನು ನಾವೇನಂತ ಕರಿತೀವಿ? ಭಗ್ನ ಮನೋರಥ ಅಂದರೆ ಆಶಾಭಂಗ ಅಂತ ಅದರ ಹೆಸರು. ನೋಡಿ, ಈ ಆಶಾಭಂಗಕ್ಕೆ ಮತ್ತೊಂದು ಹೆಸರು ಏನಪ್ಪ ಅಂದರೆ ಭಗ್ನ ಮನೋರಥ ಅಂತ. ಆತಂಕ, ಒತ್ತಡ ಮತ್ತು ದ್ವಂದ್ವ ಅಂತ ಒಂದಷ್ಟು ಆಪ್ಷನ್ಸ್ ಇದೆ. ಸೊ ಹಾಗಾಗಿ ನಲವತ್ತೈದನೇದಕ್ಕೆ ಒಂದು ನಾಲ್ಕು ಇದೆಯಲ್ಲ ದ್ವಂದ್ವ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಅಂದರೆ ಅವನಲ್ಲೇ ಕನ್ಫ್ಯೂಸನ್ನು, ಸೊ ಹೆಂಗೆ ಡಿಸೈಡ್ ಮಾಡಬೇಕು, ಇದನ್ನು ಡಿಸೈಡ್ ಮಾಡ್ಲಿಕ್ಕೆ ಆಗ್ತಾ ಇಲ್ವಾ ಅಂತಕ್ಕಂಥ ಒಂದು ಕನ್ಫ್ಯೂಷನ್ ಅದು, ಅದನ್ನು ದ್ವಂದ್ವ ಅಂತ ಹೇಳುವಂಥದ್ದು ಇಲ್ಲಿ. ಈ ಪರಿಕಲ್ಪನೆ ಕ್ರಿಯಾಜನ್ಯ ಕಲಿಕೆಯ ತತ್ವಗಳಿಗೆ ಹೊಂದಿಕೊಳ್ಳುವುದಿಲ್ಲ. ನೋಡಿ, ಯಾವ ಪರಿಕಲ್ಪನೆ ಈ ಒಂದು ಕ್ರಿಯಾಜನ್ಯ ಕಲಿಕೆ ತತ್ವಗಳಿಗೆ ಹೊಂದ್ಕೊಳ್ಳಲ್ಲ ಅಂತ. ಪುನರ್ಬಲನ, ರೂಪಿಸುವಿಕೆ, ಸಂರಚಿಸುವಿಕೆ ಮತ್ತು ಸಾತತ್ಯತೆ ಅಂತ ಇದೆ ಇಲ್ಲಿ. ಆಪ್ಷನ್ ತ್ರೀ ಇದೆಯಲ್ಲ ಸಂರಚಿಸುವಿಕೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. And will go forward the one more question. ನಲವತ್ತ ಏಳನೇ ಪ್ರಶ್ನೆ ನೋಡೋಣ ಈಗ ಏನಿದೆ ಅಂತ. So where is that and here is the forty seven question. ನೋಡೋಣ ಇಲ್ಲಿ ಅದನ್ನು. ಒಬ್ಬ ವ್ಯಕ್ತಿಯ ಸುಪ್ತ ಚೇತನದ ಪ್ರೇರಣೆಗಳನ್ನು ಅಳೆಯಲು ಅತ್ಯಂತ ಸೂಕ್ತವಾದ ಸಾಧನ ಯಾವುದು ಅಂತ. ಒಬ್ಬ ವ್ಯಕ್ತಿಯ ಸುಪ್ತ ಚೇತನದ ಪ್ರೇರಣೆಗಳನ್ನು ಅಳೆಯಲು ಅತ್ಯಂತ ಸೂಕ್ತವಾದ ಸಾಧನ ಯಾವುದು ಅಂತ. ಮನೋಭಾವ ಮಾಪನಿ, ಪ್ರಶ್ನಾವಳಿ, ಪ್ರಕ್ಷೇಪಣ ಪರೀಕ್ಷಣ, ನಿರ್ಧಾರಣ ಮಾಪನಿ ಅಂತ ಇದೆ ಇಲ್ಲಿ. ಸೊ ನಲವತ್ತೇಳನೇದಕ್ಕೆ ಆಪ್ಷನ್ ತ್ರೀ ಇದೆಯಲ್ಲ, ಪ್ರಕ್ಷೇಪಣ ಪರೀಕ್ಷಣ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಒಬ್ಬ ಹುಡುಗ ಅಥವಾ ಹುಡುಗಿ ಪರೀಕ್ಷೆಯೊಂದರಲ್ಲಿ ತಾನು ಚೆನ್ನಾಗಿ ಉತ್ತರ ಬರೆಯುವುದನ್ನು ಬರೆಯುವುದನ್ನು ಪ್ರಶ್ನೆ ಪತ್ರಿಕೆ ಬಹಳ ಕಠಿಣವಾಗುತ್ತೆ ಎಂದು ಹೇಳಿ ಸಮರ್ಥನೆ ಮಾಡಿಕೊಳ್ಳುವುದು ಮಾಡಿಕೊಳ್ಳುತ್ತಾನೆ ಅಥವಾ ಮಾಡಿಕೊಳ್ಳುತ್ತಾಳೆ. ಈ ಹುಡುಗ ಅಥವಾ ಹುಡುಗಿ ಯಾವ ತಂತ್ರದ ಮೊರೆ ಹೊಕ್ಕಿದ್ದಾನೆ ಅಂತ ಬಹಳ ಈಸಿಯಾಗಿ ನಿಮ್ಗೆ ಅರ್ಥ ಮಾಡಿಸ್ಬಿಡ್ತೀನಿ. ನೋಡಿ, ಒಬ್ಬ ಹುಡುಗ ಅಥವಾ ಹುಡುಗಿ ಏನು ಮಾಡ್ತಾಳೆ, ಎಕ್ಸಾಮಲ್ಲಿ ಎಕ್ಸಾಮನ್ನು ಬರೀಬೇಕಾದ್ರೆ ಅವಳು ಚೆನ್ನಾಗಿ ಓದಿರೋದಿಲ್ಲ. ಏನು ಮಾಡಬೇಕು, ಒಪ್ಕೊಳ್ಬೇಕು, ಚೆನ್ನಾಗಿ ಓದಿಲ್ಲ ಹಂಗಾಗಿ ನಾನು ಎಕ್ಸಾಮ್ ಬರಲಿಲ್ಲ ಅಂತ. ಚೆನ್ನಾಗಿ ಓದಿಲ್ಲ ಅನ್ನೋ ಸತ್ಯ ಅವಳಿಗೆ ಗೊತ್ತಿರುತ್ತೆ ಅಥವಾ ಆತನಿಗೆ ಗೊತ್ತಿರುತ್ತೆ. ಅವನೇನು ಮಾಡ್ತಾನೆ, ಸಮರ್ಥನೆ ಮಾಡ್ಕೋತಾನೆ. ಹೆಂಗೆ ಸಮರ್ಥನೆ ಮಾಡ್ಕೋತಾನೆ, ಚೆನ್ನಾಗಿ ಓದಿಲ್ಲದೆ ಇದ್ರು ಕ್ವಶನ್ ಪೇಪರ್ ಸರಿ ಇಲ್ಲ ಅಂತ ಡಿಫೆನ್ಸ್ ಮಾಡ್ಕೊಳ್ಳೋದು, ಡಿಫೆನ್ಸಿವ್ ಮೋಷನ್ ಅಂತಾರಲ್ಲ ಅದನ್ನು, ರಕ್ಷಣಾ ತಂತ್ರ ಅಂದ್ಬಿಟ್ಟು ಅದನ್ನು ಸಮರ್ಥನೆ ಮಾಡ್ಕೊಳ್ಳೋದು. ಸೊ ಇದನ್ನು ಈ ತಂತ್ರವನ್ನು ಏನಂತ ಹೇಳ್ತಾರೆ ಅಂತ. ಸೊ ಪ್ರಗತಿ ಗಮನ, ಸಂಯುಕ್ತೀಕರಣ, ಪ್ರಕ್ಷೇಪಣೆ ಮತ್ತು ದಮನ ಅಂತಿದೆ.
ನಲವತ್ತೆಂಟನೇದಕ್ಕೆ ನೋಡಿ ಆಪ್ಷನ್ ತ್ರೀ ಇದೆಯಲ್ಲ, ಪ್ರಕ್ಷೇಪಣ ತಂತ್ರಗಳು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಅಂದರೆ ನಮ್ಮನ್ನು ನಾವು ಸಮರ್ಥನೆ ಮಾಡ್ಕೊಳ್ಳೋದು, ನಮ್ಮಲ್ಲಿ ಫೇಲ್ಯೂರ್ಸ್ ಇರುತ್ತೆ, ಅದನ್ನು ಒಪ್ಕೊಳ್ಳದೇನೆ ಇಲ್ಲ ಅಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಸರಿ ಇಲ್ಲ ಅಂತ ಅಲ್ಲಿ ವಾದ ಮಾಡೋದು, ಆ ರೀತಿಯಾಗಿ ಸಮರ್ಥನೆ ಮಾಡ್ಕೊಳ್ಳೋದು. So that is a way, ಅದನ್ನು ಇಲ್ಲಿ ಪ್ರಕ್ಷೇಪಣ ತಂತ್ರಗಳು ಅಂತ ಕರೆಯೋದಂತ. ಸೊ ನೆಕ್ಸ್ಟು ಫಾರ್ಟಿ ನೈನ್ ನೋಡೋಣ ಈಗ. ಕಲಿಕೆಯ ಪ್ರಚೋದನೆಗಳು ಮತ್ತು ಅನುಕ್ರಿಯೆಗಳ ನಡುವೆ ಉಂಟಾಗ್ತಕ್ಕಂಥ ಬಂಧಗಳಿಂದ ಆಗುತ್ತೆ ಅಂತ. ಕಲಿಕೆ ಕಲಿಕೆ ಅಂತಕ್ಕಂಥದ್ದು ಪ್ರಚೋದನೆಗಳು ಮತ್ತು ಅನುಕ್ರಿಯೆಗಳ ನಡುವೆ ಉಂಟಾಗುವ ಬಂಧಗಳಿಂದ ಆಗುತ್ತದೆ ಎಂದು ವಾದ ಮಾಡಿದಂಥ ಮನೋವಿಜ್ಞಾನಿ ಯಾರು ಅಂತ. ಸ್ಕಿನ್ನರು, ಪ್ಯಾವ್ಲವು, ವ್ಯಾಟ್ಸನ್ ಮತ್ತು ವಿಲಿಯಂ ಥಾರ್ನ್ಡೈಕ್ ಅಂತ ಇದೆ. ಸೊ ಆಪ್ಷನ್ ಫೋರ್ ಇದೆಯಲ್ಲ, ವಿಲಿಯಂ ಥಾರ್ನ್ಡೈಕು, ಅದು ರೈಟ್ ಆನ್ಸರ್ ಆಗುತ್ತೆ. ಇದು ಕಲಿಕೆಯ ಬಗ್ಗೆ ಅವ್ನು ಕೊಟ್ಟಿರ್ತಕ್ಕಂಥ ಒಂದು ಸ್ಟೇಟ್ಮೆಂಟ್ ಇದು. ಕಲಿಕೆ ಅಂತಕ್ಕಂಥದ್ದು ಪ್ರಚೋದನೆಗಳು ಮತ್ತು ಅನುಕ್ರಿಯೆಗಳ ನಡುವೆ ಉಂಟಾಗ್ತಕ್ಕಂಥ ಒಂದು ಬಂಧ ಅದು, ಈ ರೀತಿ ವಾದ ಮಾಡಿದ್ದು ಸೊ ವಿಲಿಯಂ ಥಾರ್ನ್ಡೈಕು. ಸೊ ಐವತ್ತನೇ ಪ್ರಶ್ನೆಗೆ ಬರೋಣ ಈಗ. ಈ ಕೆಳಗಿನ ಕಲಿಕೆಗಳಲ್ಲಿ ಯಾವುದರಲ್ಲಿ ಮರೆವು ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಆಗುತ್ತೆ ಅಂತ. ಸೊ ಯಾವುದರಲ್ಲಿ ಮರೆವು ಅಂತಕ್ಕಂಥದ್ದು ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಆಗುತ್ತೆ ಅಂದರೆ ಯಾವ ಒಂದು ವಿಧದ ಕಲಿಕೆಯಲ್ಲಿ ಅಂತ. ಒಂದು ಅರ್ಥಹೀನ ಅಕ್ಷರ ಸಮೂಹಗಳ ಪಟ್ಟಿ, ಒಂದು ಅರ್ಥಪೂರ್ಣ ಪದಗಳ ಪಟ್ಟಿ, ನೃತ್ಯದಂಥ ಗತ್ಯಾತ್ಮಕ ಕೌಶಲ್ಯ, ಒಂದು ಅರ್ಥಪೂರ್ಣ ದೀರ್ಘ ಪದ್ಯ ಅಂತಿದೆ ಇಲ್ಲಿ. ಸೊ ಐವತ್ತನೇ ಪ್ರಶ್ನೆಗೆ ಆಪ್ಷನ್ ತ್ರೀ ಇದೆಯಲ್ಲ, ನೃತ್ಯದಂಥ ಗತ್ಯಾತ್ಮಕ ಕೌಶಲ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸಮೂಹ ಗತಿಶಾಸ್ತ್ರದ ಕ್ಷೇತ್ರಕ್ಕೆ ಮಹತ್ವಪೂರ್ಣ ಕೊಡುಗೆ ನೀಡಿದಂಥ ಮನೋವಿಜ್ಞಾನಿ ಅಂತ. ಸಮೂಹ ಗತಿಶಾಸ್ತ್ರದ ಕ್ಷೇತ್ರಕ್ಕೆ ಮಹತ್ವಪೂರ್ಣ ಕೊಡುಗೆ ನೀಡಿದಂಥ ಮನೋವಿಜ್ಞಾನಿ Alex Osborn, Kurt Lewin, J L Moreno, Stephen Corey ಅಂತ. ಸೊ ಐವತ್ತ ಒಂದನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಕುರ್ಟ್ ಲೆವಿನ್ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಇವುಗಳಲ್ಲಿ ಯಾವ ಪದ ಅನುವಂಶೀಯ ತಂತ್ರಕ್ಕೆ ಸಂಬಂಧಪಟ್ಟಿಲ್ಲ ಅಂತ. ಇವುಗಳಲ್ಲಿ ಯಾವ ಪದ ಅನುವಂಶೀಯ ತಂತ್ರಕ್ಕೆ ಸಂಬಂಧಪಟ್ಟಿಲ್ಲ? ಜೇನುಗಳು, ಕ್ರೋಮೋಸೋಮುಗಳು, ಸಾರಿ ಫಾರ್ that ನೋಡಿ, ಜೀನುಗಳು ಅಂದರೆ ಗುಣಾಣುಗಳು, ಕ್ರೋಮೋಸೋಮ್ಗಳು ಅಂದರೆ ವರ್ಣತಂತುಗಳು, ಎನ್ಸೈಮ್ಗಳು ಅಂದರೆ ಕಿಣ್ವಗಳು. ಸೊ ಉತ ಪರಿವರ್ತನೆ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಇವುಗಳಲ್ಲಿ ಯಾವ ಪದ ಅನುವಂಶೀಯ ತಂತ್ರಕ್ಕೆ ಸಂಬಂಧಪಟ್ಟಿಲ್ಲ ಅಂದರೆ ಐವತ್ತೆರಡನೇ ಪ್ರಶ್ನೆಗೆ ಆಪ್ಷನ್ ತ್ರೀ ಇದೆಯಲ್ಲ, ಎಂಜೈಮ್ಗಳು ಅಂತ, ಕಿಣ್ವಗಳು ಅಂತ, ಅದು ಈ ಹೆರಿಡಿಟಿ ಅಂತಕ್ಕಂಥ ಒಂದು ತಂತ್ರಕ್ಕೆ ಸಂಬಂಧಪಟ್ಟಿರತಕ್ಕಂಥ ಒಂದು ಪದ ಅದು. ಹಾಗಾಗಿ ಎನ್ಸೈಮ್ಗಳು ಅದು ರೈಟ್ ಆನ್ಸರ್ ಆಗುತ್ತೆ ಆಯ್ಕೆ ಮೂರರಲ್ಲಿ. ನೆಕ್ಸ್ಟು ಐವತ್ತ ಮೂರನೇ ಪ್ರಶ್ನೆ ಬರೋಣ ಈಗ. ಕ್ವಶನ್ ನಂಬರ್ ಫಿಫ್ಟಿ ತ್ರೀ, ಒಂದು ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯುವಾಗ ತನ್ನ ಪ್ರಯತ್ನದ ಶೈಲಿಯನ್ನೇ ಬೇಗ ಬೇಗ ಬದಲಾಯಿಸಿಕೊಳ್ಳಲು ವ್ಯಕ್ತಿಗೆ ಸಹಾಯ ನೀಡತಕ್ಕಂಥ ಸೃಜನಶೀಲತೆಯ ಕಾರಕಾಂಶಕ್ಕೆ ನಾವೇನಂತ ಹೇಳ್ತೀವಿ ಅಂತ. ನೋಡಿ, ಇಂಥ ಒಂದು ಪ್ರಶ್ನೆಗಳು ಬಂದಾಗ ಒಂದು ಎರಡು ಸಲ ಓದ್ಕೊಳ್ಬೇಕು. ನಾನು ನಿಮಗೆ ಇನ್ನೊಂದು ಸಲ ಓದ್ಬಿಡ್ತೀನಿ ಈಗ. ಸೊ ಯಾವ್ದಾದ್ರು ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಹಿಡ್ಕೊಳ್ಬೇಕಾದ್ರೆ ತನ್ನ ಪ್ರಯತ್ನದ ಶೈಲಿಯನ್ನೇ, ನಾವೇನು ಒಂದು ಪ್ರಯತ್ನ ಮಾಡ್ತೀವಿ ಅದರ ಶೈಲಿಯನ್ನೇ ಸೊ ಬೇಗ ಬೇಗ ಬದಲಾಯಿಸಿಕೊಂಡು ಬದಲಾಯಿಸಿಕೊಳ್ಳಲು ವ್ಯಕ್ತಿಗೆ ಸಹಾಯ ನೀಡತಕ್ಕಂಥ ಒಂದು ಸೃಜನಶೀಲತೆಯ ಕಾರಕಾಂಶಕ್ಕೆ ನಾವೇನಂತ ಹೇಳ್ತೀವಿ ಅಂತ. ನಮ್ಯತೆ, ನಿರರ್ಗಳತೆ, ಮೌಲಿಕತೆ ಮತ್ತು ವಿಸ್ತೃತಗೊಳಿಸುವಿಕೆ ಅಂತ ಇದೆ ಇಲ್ಲಿ. ಐವತ್ತ ಮೂರನೇದಕ್ಕೆ ಆಪ್ಷನ್ ಒಂದಿದೆಯಲ್ಲ, ನಮ್ಯತೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಅನುಗಮನ ಮತ್ತು ನಿಗಮನ ತಾರ್ಕಿಕ ಸಾಮರ್ಥ್ಯ ಡ್ಯಾಶ್ ಹಂತದ ಅವಧಿಯಲ್ಲಿ ಪೂರ್ಣವಾಗಿ ವಿಕಾಸಗೊಳ್ಳುತ್ತೆ ಅಂತ. ನೋಡಿ, ಯಾವ ಹಂತದಲ್ಲಿ ಅದು ಪೂರ್ಣ ಪ್ರಮಾಣದಲ್ಲಿ ವಿಕಾಸ ಆಗುತ್ತೆ? ಗತಿ ಸಂವೇದನಾತ್ಮಕ, ಪೂರ್ವ ಸಂಕ್ರಿಯಾತ್ಮಕ, ಮೂರ್ತ ಸಂಕ್ರಿಯಾತ್ಮಕ, ಔಪಚಾರಿಕ ಸಂಕ್ರಿಯಾತ್ಮಕ ಅಂತ ಇದೆ ಇಲ್ಲಿ. ಐವತ್ನಾಲ್ಕನೇದಕ್ಕೆ ಆಪ್ಷನ್ ಫೋರ್ ಇದೆಯಲ್ಲ, ಔಪಚಾರಿಕ ಸಂಕ್ರಿಯಾತ್ಮಕ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಒಂದು ಪ್ರಯೋಗವನ್ನು ನಡೆಸಬೇಕಾದ್ರೆ ಸ್ವತಂತ್ರ ಚಾಲಕವನ್ನು ಪ್ರಯೋಗಕರ್ತ ಏನು ಮಾಡಬೇಕು ಅಂತ ನೋಡಿ. ಒಂದು ಪ್ರಯೋಗವನ್ನು, ಒಂದು ಎಕ್ಸ್ಪೆರಿಮೆಂಟ್ ಮಾಡಬೇಕಾದಂಥ ಟೈಮಲ್ಲಿ ಸ್ವತಂತ್ರ ಚಲಕವನ್ನು ಒಬ್ಬ ಪ್ರಯೋಗಕರ್ತ ಏನು ಮಾಡ್ತಾನೆ? ನಿಯಂತ್ರಿಸುತ್ತಾನೆ, ಅಳತೆ ಮಾಡುತ್ತಾನೆ, ಬದಲಾವಣೆ ಮಾಡಿಕೊಳ್ಳುತ್ತಾನೆ, ತೆಗೆದು ಹಾಕುತ್ತಾನೆ. ಐವತ್ತೈದನೇದಕ್ಕೆ ಆಪ್ಷನ್ ತ್ರೀ ಇದೆಯಲ್ಲ, ಬದಲಾಯಿಸಿಕೊಳ್ಳುತ್ತಾನೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು, ಪ್ರಜ್ಞೆಯ ಸ್ವರೂಪವನ್ನು ಅಧ್ಯಯನ ಮಾಡಲು will Helm Wundt ಯಾವ ವಿಧಾನವನ್ನು ಪ್ರತಿಪಾದನೆ ಮಾಡಿದ್ದಾನೆ ಅಂತ ನೋಡಿ. ಪ್ರಜ್ಞೆಯ ಸ್ವರೂಪವನ್ನು ಅಧ್ಯಯನ ಮಾಡಲಿಕ್ಕೆ will Helm Wundt ಅಂತಕ್ಕಂಥ ಮನೋವಿಜ್ಞಾನಿ ಯಾವ ವಿಧಾನವನ್ನು ಇಲ್ಲಿ ಪ್ರತಿಪಾದನೆ ಮಾಡಿದ್ದಾನೆ ಅಂತ. ಅವಲೋಕನ, ಪ್ರಯೋಗ, ಅಂತರಾವಲೋಕನ ಮತ್ತು ವ್ಯಕ್ತಿ ಅಧ್ಯಯನ, ನಾಲ್ಕು ಆಪ್ಷನ್ ಇದೆ. ಅದರಲ್ಲಿ ಐವತ್ತಾರನೇದಕ್ಕೆ ಆಪ್ಷನ್ ತ್ರೀ ಇದೆಯಲ್ಲ, ಅಂತರಾವಲೋಕನ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೋಡಿ, ಅಂತರಾವಲೋಕನ ವಿಧಾನ ಅಂತ ಬಂದಾಗ ಅದನ್ನು ಯಾರು ಪ್ರತಿಪಾದನೆ ಮಾಡಿದ್ರು ಅಂದರೆ that is Wilhelm Wundt ಅಂತ ಇದ್ರೆ ದಯಮಾಡಿ ಇದನ್ನು ಆಯ್ಕೆ ಮಾಡಿ, that is right answer. ಸಾಮಾಜೀಕರಣ ಪ್ರಕ್ರಿಯೆಯನ್ನು ಅತಿ ತೀವ್ರ ರೀತಿಯಲ್ಲಿ ಮತ್ತು ಅತಿ ನಿಕಟವಾಗಿ ಪ್ರಭಾವಗೊಳಿಸುವ ನಿಯೋಗ ಅಂತ. ಸಾಮಾಜೀಕರಣ ಪ್ರಕ್ರಿಯೆಯನ್ನು ಅತಿ ತೀವ್ರ ರೀತಿಯಲ್ಲಿ ಮತ್ತು ಅತಿ ನಿಕಟವಾಗಿ ಪ್ರಭಾವಗೊಳಿಸ್ತಕ್ಕಂಥ ನಿಯೋಗ ಯಾವುದಪ್ಪ ಅಂದರೆ ಗೃಹ, ಶಾಲೆ, ಸಂಸ್ಕೃತಿ ಮತ್ತು ಸಮುದಾಯ ಅಂತ ಇದೆ. ಇದಕ್ಕೆ ಆಪ್ಷನ್ ಒನ್ ಇದೆಯಲ್ಲ, ಗೃಹ ಅಥವಾ ಮನೆ ಅಂತಕ್ಕಂಥದ್ದು ಇಲ್ಲಿ ಸಾಮಾಜೀಕರಣ ಅಂತಕ್ಕಂಥ ಒಂದು ಪ್ರಕ್ರಿಯೆಯನ್ನು ತುಂಬ ತೀವ್ರ ರೀತಿಯಲ್ಲಿ ಮತ್ತು ಅತಿ ನಿಕಟವಾಗಿ ಪ್ರಭಾವಗೊಳಿಸ್ತಕ್ಕಂಥ ಒಂದು ನಿಯೋಗ ಅದು ಗೃಹ ಅಂತಕ್ಕಂಥದ್ದು. ಹಾಗಾಗಿ ಆಯ್ಕೆ ಒಂದು ಸರಿ ಉತ್ತರ. ಬುದ್ಧಿಶಕ್ತಿಯ ದ್ವಿಕಾರಕ ಸಿದ್ಧಾಂತವನ್ನು ಯಾರು ಪ್ರತಿಪಾದನೆ ಮಾಡಿದ್ರು ಅಂತ ಆಲ್ಫ್ರೆಡ್ ಬೀನೆ, ಸ್ಪಿಯರ್ಮನ್ನು, ಥರ್ಸ್ಟನ್ನು ಮತ್ತು ಟರ್ಮನ್ ಅಂತ ಇದೆ. ಐವತ್ತೆಂಟನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಸ್ಪಿಯರ್ಮನ್ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಮೇ ಬಿ ಇದು ಎಸ್ ಕಾರಕ ಮತ್ತು ಇನ್ನೊಂದು ಜಿ ಕಾರಕ ಅಂದರೆ ಎರಡು ಕಾರಕಗಳು ಬರುತ್ತೆ ಇಲ್ಲಿ, ಬುದ್ಧಿಶಕ್ತಿಯ ಕಾರಕಗಳು. ಸೊ ನೆಕ್ಸ್ಟ್ ಕ್ಲಾಸ್ ಮಾಡಬೇಕಾದ್ರೆ ಅದ್ರ ಬಗ್ಗೆ ನಿಮಗೆಲ್ಲ ಮಾಹಿತಿ ಕೊಡ್ತೀನಿ ನಾನು. ಸೊ ಇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಸ್ಪಿಯರ್ಮನ್ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು, ಗೆಸ್ಟಾಲ್ವಾದಿಗಳ ಪ್ರಕಾರ ಯಾವುದು ಪ್ರತ್ಯಕ್ಷ ಅನುಭವದ ತತ್ವ ಎನಿಸುವುದಿಲ್ಲ ಅಂತ. ಸಮಾನತೆಯ ತತ್ವ, ಪ್ರಾಗ್ನಾನ್ಸ್ ತತ್ವ, ಪ್ರತಿಪುಷ್ಟಿಯ ತತ್ವ ಮತ್ತು ಪೂರಕತೆಯ ತತ್ವ ಅಂತ ಇದೆ. ಸೊ ಆಪ್ಷನ್ ತ್ರೀ ಇದೆಯಲ್ಲ, ಪ್ರತಿಪುಷ್ಟಿಯ ತತ್ವ, ಇದು ಗೆಸ್ಟಲ್ವಾದಿಗಳ ಪ್ರಕಾರವಾಗಿ ಪ್ರತ್ಯಕ್ಷ ಅನುಭವದ ತತ್ವ ಅಂತ ಅದು ಅನ್ಸೋದಿಲ್ಲ ಅಂತ. So will go forward. ಅರವತ್ತನೇ ಪ್ರಶ್ನೆ ಬರೋಣ ಈಗ. ನೋಡಿ, it's a very important. ಇದು ವಿಕಾಸದ ಈ ಅವಧಿಯನ್ನ ಗ್ಯಾಂಗ್ ಅವಧಿ ಎಂದು ಹೇಳಲಾಗುತ್ತದೆ. ನೋಡಿ, ತುಂಬಾ ಪ್ರಶ್ನೆ ಪತ್ರಿಕೆಯಲ್ಲಿ ರಿಪಿಟೇಷನ್ ಆಗ್ಬಿಡುದು ಇದು. ಸೊ ಈ ಗ್ಯಾಂಗ್ ಏಜ್ ಅಥವಾ ಕೂಟಯುಗ ಅಂತ ಏನು ಕರಿತೀವಿ, ಸೊ ಯಾವುದನ್ನ, ಯಾವ ಅವಧಿಯನ್ನ ನಾವು ಇಲ್ಲಿ ಗ್ಯಾಂಗ್ ಏಜ್ ಅಥವಾ ಕೂಟಯುಗ ಅಂತ ಹೇಳ್ತೀವಿ ಅಂತ. ಪೂರ್ವ ಬಾಲ್ಯಾವಸ್ಥೆ, ಉತ್ತರ ಬಾಲ್ಯಾವಸ್ಥೆ, ತಾರುಣ್ಯಾವಸ್ಥೆ ಮತ್ತು ಪೂರ್ವ ವಯಸ್ಕಾವಸ್ಥೆ ಅಂತಿದೆ ಇಲ್ಲಿ. ಅರವತ್ತನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಉತ್ತರ ಬಾಲ್ಯಾವಸ್ಥೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಈಗ ಬುದ್ಧಿಶಕ್ತಿ ಪರೀಕ್ಷೆಗೆ ಸಂಬಂಧಪಟ್ಟಂತ ಲೆಕ್ಕಗಳಿದೆ ಇಲ್ಲಿ. ಒಂದು ಮಗುವಿನ ಸಿ ಎ ಹತ್ತು ವರ್ಷಗಳು ಮತ್ತು ಎಂ ಎ ಎಂಟು ವರ್ಷಗಳಾಗಿದ್ದರೆ ಅದರ I Q ಎಷ್ಟಾಗುತ್ತದೆ ಅಂತ. ಈಗ ಸಿ ಎ ಟೆನ್ ಅಂತ ಗೊತ್ತಾಗಿದೆ, ಎಮ್ ಎ ಏಯ್ಟ್ ಅಂತ ಗೊತ್ತಾಗಿದೆ, I Q ಎಷ್ಟು ಅಂತ ನಾವು ಐಡೆಂಟಿಫೈ ಮಾಡಬೇಕು. ಅದನ್ನ ಲೆಕ್ಕಗಳು ಮಾಡ್ತೀನಿ ನಾನು. ನಾನು ಆವಾಗಲೇ ತುಂಬ ಸಲ ಹೇಳಿದ್ದೀನಿ, ನಾನು ಒಂದು ಹದಿನೈದರಿಂದ ಇಪ್ಪತ್ತು ಪ್ರಶ್ನೆಯನ್ನು ನಾನೇ ರೆಡಿ ಮಾಡಿಕೊಂಡು ಸಪ್ರೇಟ್ ವೀಡಿಯೋದಲ್ಲಿ ಅದನ್ನು ನಾನು ಅಪ್ಲೋಡ್ ಮಾಡಿ ಹಾಕಿ ಹಾಕ್ತೀನಿ. ಅದನ್ನು ಹೇಳಿದ್ದೀನಿ, ಮಾಡ್ತೀನಿ ನಾನು ಭಾಳ ಬೇಗ. ಸೊ ನೂರು, ನೂರಿಪ್ಪತ್ತು, ಎಂಬತ್ತು, ನೂರತ್ತು ಅಂತಿದೆ. ಒಂಚೂರು ಲೆಕ್ಕ ಮಾಡ್ಕೊಳ್ಳಿ ಫಾರ್ಮುಲಾ ಹಾಕ್ಕೊಂಡು. ಸೊ ಅರವತ್ತ ಒಂದನೇದಕ್ಕೆ ಆಪ್ಷನ್ ತ್ರೀ ಇದೆಯಲ್ಲ ಎಂಬತ್ತು, ಅದು ರೈಟ್ ಆನ್ಸರ್ ಆಗುತ್ತೆ ಅಂತ. ಆಯಿತಾ? ಕಲಿಕೆಯ ಸ್ವರೂಪದ ಬಗ್ಗೆ ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಾದದ್ದು ಅಂತ ನೋಡಿ. ಇಲ್ಲಿ ಒಂದು ನಾಲ್ಕು ಹೇಳಿಕೆ ಕೊಟ್ಟಿದ್ದಾರೆ ಕಲಿಕೆಯ ಸ್ವರೂಪದ ಬಗ್ಗೆ. ಆ ನಾಲ್ಕನ್ನು ಓದ್ಕೊಂಡು ಸೊ ಯಾವುದು ಸರಿಯಾದಂಥ ಹೇಳಿಕೆ ಅಂತ ಆಯ್ಕೆ ಮಾಡಬೇಕಿಲ್ಲ ನಾವು. ಅದು ವರ್ತನೆಯಲ್ಲಿನ ಬದಲಾವಣೆ, ಅದು ತರಬೇತಿಯಿಂದ ಉಂಟಾಗುವ ಯಾವುದೇ ಸಾಪೇಕ್ಷವಾಗಿ ಸ್ಥಿರವಾಗಿ ಉಳಿಯುವ ವರ್ತನೆಯ ಬದಲಾವಣೆ, ಅದು ಅಪೇಕ್ಷಿತ ದಿಶೆಯಲ್ಲಿ ಮಾತ್ರ ಉಂಟಾಗುವ ಬದಲಾವಣೆ, ಅದು ಪರಿಪಕ್ವನದಿಂದ ಉಂಟಾಗುವ ವರ್ತನೆಯ ಬದಲಾವಣೆ ಅಂತ. ಸೊ ಅರವತ್ತೆರಡನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಅದು ತರಬೇತಿಯಿಂದ ಉಂಟಾಗುವ ಯಾವುದೇ ಸಾಪೇಕ್ಷವಾಗಿ ಸ್ಥಿರವಾಗಿ ಉಳಿಯುವ ವರ್ತನೆಯ ಬದಲಾವಣೆ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ವಿಕಾಸಾತ್ಮಕ ಕಾರ್ಯದ ಪರಿಕಲ್ಪನೆಯನ್ನು ವಿವರಿಸಿದವರು ಅಂತ ಪಿಯಾಜೆ, ಎರಿಕ್ಸನ್ನು, ಹರ್ಲಾಕು, ಹ್ಯಾವಿಂಗಸ್ಟ್ ಅಂತ. ವಿಕಾಸಾತ್ಮಕ ಕಾರ್ಯದ ಒಂದು ಪರಿಕಲ್ಪನೆಯನ್ನು ಯಾರು ಇಲ್ಲಿ ವಿವರಿಸ್ತಾರೆ ಅಂದರೆ ಅರವತ್ತ ಮೂರನೇ ಪ್ರಶ್ನೆಗೆ ನೋಡಿ ಆಪ್ಷನ್ ನಾಲ್ಕಿದೆಯಲ್ಲ ಹ್ಯಾವಿಂಗಟ್ಸ್ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. So will go forward. ಅರವತ್ತ ನಾಲ್ಕನೇ ಪ್ರಶ್ನೆಗೆ ಬರೋಣ ಈಗ. ಆಲ್ಮೋಸ್ಟ್ ಈ ಒಂದು ಮಾಡೆಲ್ ಕ್ವಶನ್ ಪೇಪರ್ನ ಎಂಡಲ್ಲಿದ್ದೀವಿ ಈಗ ನಾವು. ವಿಕಾಸಾತ್ಮಕ ಕಾರ್ಯದ ಪರಿಕಲ್ಪನೆಯನ್ನು ಯಾರು ವಿವರಿಸ್ತಾರೆ? ಆಯ್ತಲ್ಲ, ಅದು ಹ್ಯಾವಿಂಗಟ್ಸ್ ಅದು. ಮ್ಯಾಸ್ಲೋವಿನ ಮಾನವ ಅಗತ್ಯತೆಗಳ ಶ್ರೇಣಿಯಲ್ಲಿ ಅತ್ಯಂತ ಮೇಲ್ಮಟ್ಟದ ಅಗತ್ಯತೆಗಳು ಅಂತ. ಸೊ ಅದು ಒಂದು I think ತ್ರಿಭುಜಾಕಾರದಲ್ಲಿ ಮತ್ತು ಪಿರಮಿಡ್ ಆಕೃತಿಯಲ್ಲಿ ಅವ್ರದ್ದು ಬರುತ್ತೆ ಅದು. ಅದೊಂದು ನಕ್ಷೆ, ಒಂದು ಚಿತ್ರದ ಆಧಾರಿತವಾಗಿ ಅಲ್ಲಿ ಒಂದೊಂದೇ ಹಂತದಲ್ಲಿ ಒಂದೊಂದೇ ಹಂತದಲ್ಲಿ ಒಂದೊಂದು I think ಪ್ರಕ್ರಿಯೆಗಳು ಬರುತ್ತೆ ಅದು. ಮ್ಯಾಸ್ಲೋರವರ ಅಗತ್ಯತೆ ಶ್ರೇಣಿ ಸಿದ್ಧಾಂತ ಅಂತಿದೆ, ಅದು ಹೇಳ್ತೀನಿ ನಾನು ಕ್ಲಾಸ್ ಮಾಡಬೇಕಾದ್ರೆ. ಅಗತ್ಯತೆಗಳ ಶ್ರೇಣಿಯಲ್ಲಿ ಅತ್ಯಂತ ಮೇಲ್ಮಟ್ಟದ ಅಗತ್ಯಗಳು ಸುರಕ್ಷತೆಯ ಅಗತ್ಯಗಳು, ಅಹಂ ವಾಸ್ತವೀಕರಣದ ಅಗತ್ಯಗಳು, ಶಾರೀರಿಕ ಅಗತ್ಯಗಳು, ಆತ್ಮ ಗೌರವದ ಅಗತ್ಯತೆಗಳು ಅಂತ ಇದೆ. ಅತ್ಯಂತ ಮೇಲ್ಮಟ್ಟದ ಅಗತ್ಯತೆಗಳು ಯಾವುದಿರುತ್ತೆ ಅಲ್ಲಿ ಅವರ ಅಗತ್ಯತೆ ಶ್ರೇಣಿಯಲ್ಲಿ ಅಂದರೆ ಅರವತ್ನಾಲ್ಕನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಅಹಂ ವಾಸ್ತವೀಕರಣದ ಅಗತ್ಯಗಳು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ರೋಗ ಲಕ್ಷಣದ ಮರೆಯುವಿಕೆ ಉಂಟಾಗುವುದು ಅಮ್ನೀಷಿಯಾ ಅಂತ. ರೋಗ ಲಕ್ಷಣದ ಮರೆಯುವಿಕೆ ಉಂಟಾಗುವುದನ್ನು ಅಮ್ನೀಷಿಯಾ ಅಂತ ಹೇಳ್ತಾರೆ. ಸೊ ಅದು ಯಾವುದರಿಂದ ಅಂತ, ಕಾಲಗತಿಸುವಿಕೆಯಿಂದ, ಅವರೋಧಗಳಿಂದ, ಮಾನಸಿಕ ಉದ್ವೇಗಗಳಿಂದ, ಸ್ಮರಣ ಕುರುಹುಗಳು ದುರ್ಬಲಗೊಳ್ಳುವುದರಿಂದ ಅಂತಿದೆ. ಸೊ ಅರವತ್ತೈದನೇದಕ್ಕೆ ಆಪ್ಷನ್ ಫೋರ್ ಇದೆಯಲ್ಲ, ಈ ರೋಗ ಲಕ್ಷಣ ಮರೆಯುವಿಕೆ ಉಂಟಾಗೋದು ಯಾವುದರಿಂದ ಅಂದರೆ ಸ್ಮರಣ ಕುರುಹುಗಳು ದುರ್ಬಲಗೊಳ್ಳುವುದರಿಂದ ಅದು ಮರೆಯುವಿಕೆ ಉಂಟಾಗುತ್ತೆ ಅಂತ. ಸೊ ಅರವತ್ತಾರನೇದು, ಒಂದು ಅಂಕ ವಿತರಣೆಯನ್ನು ಎರಡು ಸಮ ಅರ್ಧಗಳಾಗಿ ವಿಭಜಿಸುವ ಬಿಂದುವಿಗೆ, ಒಂದು ಅಂಕ ವಿತರಣೆಯನ್ನು ಎರಡು ಸಮ ಅರ್ಧ ಭಾಗಗಳಾಗಿ ವಿಭಜನೆ ಮಾಡ್ತಕ್ಕಂಥ ಬಿಂದುವಿಗೆ ನಾವೇನಂತ ಹೇಳ್ತೀವಿ ಅಂತ, ಸರಾಸರಿ, ಬಹುಳಕ, ಮಧ್ಯಕ ಮತ್ತು ಓರೆ ಅಂತ ಇದೆ. ಅರವತ್ತಾರನೇದಕ್ಕೆ ಆಪ್ಷನ್ ತ್ರೀ ಇದೆಯಲ್ಲ ಮಧ್ಯಕ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಮಧ್ಯಕ ಅಂದ್ರೆ ಏನು ಅಂತ ನಿಮ್ಗೆ ಗೊತ್ತಾಯ್ತು ಈಗ. ಒಂದು ಅಂಕ ವಿತರಣೆಯನ್ನ ಎರಡು ಸಮ ಅರ್ಧಗಳಾಗಿ, ಈಕ್ವಲ್ ಅರ್ಧಗಳಾಗಿ ಏನು ಮಾಡಬೇಕು, ಅದನ್ನು ನಾವು ಡಿವೈಡ್ ಮಾಡ್ತೀವಿ. ಅದನ್ನು ಇಲ್ಲಿ ಆ ಒಂದು ಬಿಂದುವಿಗೆ ಮಧ್ಯಕ ಅಂತ ಹೇಳೋದು. ಸೊ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯ ಕಡೆಯ ಪ್ರಶ್ನೆ ಈಗ ಅರವತ್ತ ಏಳನೇದು, ಈ ಕೆಳಗಿನವುಗಳಲ್ಲಿ ಯಾವುದು ವಿಕಾಸದ ಉದಾಹರಣೆಯಾಗಿದೆ? The example of ವಿಕಾಸ ಅಂತ ಯಾವುದಕ್ಕೆ ಉದಾಹರಣೆಯಾಗಿದೆ ಅಂತ. ಎತ್ತರದಲ್ಲಿನ ಹೆಚ್ಚಳ, ಹಲ್ಲುಗಳು ಕಾಣಿಸಿಕೊಳ್ಳುವುದು, ಶಬ್ದ ಭಂಡಾರದಲ್ಲಿನ ಬದಲಾವಣೆ, ತೂಕದಲ್ಲಿ ಹೆಚ್ಚಳ ಅಂತ ಆಗುತ್ತೆ. ಅರವತ್ತೇಳನೇದಕ್ಕೆ ಆಪ್ಷನ್ ತ್ರೀ ಇದೆಯಲ್ಲ, ಶಬ್ದ ಭಂಡಾರದಲ್ಲಿ ಬದಲಾವಣೆ ಅಂತ, ಅದು ವಿಕಾಸಕ್ಕೆ ಉದಾಹರಣೆ. ಇದು ಹೈಟಲ್ಲಿ ನಾವು ಹುದುವಾಗಿ ಕಾಣೋದು, ಹಲ್ಲುಗಳು ಕಾಣಿಸ್ಕೊಳ್ಳೋದು, ಸೊ ವೆಯ್ಟಲ್ಲಿ ಸ್ವಲ್ಪ ಜಾಸ್ತಿ, ಇವೆಲ್ಲವೂ ಕೂಡ ಬೆಳವಣಿಗೆಯ ಉದಾಹರಣೆಗಳು ಇವೆಲ್ಲ. ಅಂದರೆ ಹೇಗೆ ಒಬ್ಬ ವ್ಯಕ್ತಿ ಗ್ರೋತ್ ಆಗ್ತಿದ್ದಾನೆ ಅಂತ ಫಿಸಿಕಲಿ, ಅದು ಸೊ ಬೆಳವಣಿಗೆಗೆ ಬರುತ್ತೆ. ಇನ್ನು ವಿಕಾಸಕ್ಕೆ ಉದಾಹರಣೆ ಯಾವುದಪ್ಪ ಅಂದರೆ ನಾಲೆಡ್ಜ್ಗೆ ಸಂಬಂಧಪಟ್ಟಿದ್ದು ವಿಕಾಸ ಅಂತ. ಹಾಗಾಗಿ ಶಬ್ದ ಭಂಡಾರದಲ್ಲಿನ ಬದಲಾವಣೆ, ವಿಕಾಸವನ್ನು ಅದೊಂದು ಗುಣಾತ್ಮಕ ಬದಲಾವಣೆ ಅಂತ ಹೇಳ್ತಾರೆ ಅದನ್ನು. ಹಾಗಾಗಿ ಆಯ್ಕೆ ಮೂರು ಸರಿಯಾದಂಥ ಉತ್ತರ ಆಗುತ್ತೆ.
ಸಂಚಿಕೆಯಲ್ಲಿ ಸುಮಾರು ಇದುವರೆಗೂ ಎಂಟು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿದ್ದೀವಿ. ಅದಕ್ಕೆ ಸರಿಯಾದ ಉತ್ತರವನ್ನು ನಾವು ಕಂಡುಕೊಂಡಾಯಿತು. ಈಗ ನೀವೇ ಕೌಂಟ್ ಮಾಡ್ಕೊಳ್ಳಿ, ಎಂಟು ಮಾಡಲ್ ಕ್ವಶನ್ ಪೇಪರ್ ಅಂದರೆ ಒಂದೊಂದು ಪ್ರಶ್ನೆ ಪತ್ರಿಕೆಯಲ್ಲೂ ಮೂವತ್ತು ಅಂಕ ಅಂತ ಅಂದ್ಕೊಂಡ್ರು ಎಂಟು ಮೂರಲಿ ಇಪ್ಪತ್ನಾಲ್ಕು, ಸುಮಾರು ಇನ್ನೂರ ನಲವತ್ತರಿಂದ ಹೆಚ್ಚು ಕಡಿಮೆ ಇನ್ನೂರ ಐವತ್ತು ಪ್ರಶ್ನೆಗಳಿಗೆ ನಾವು ಭಾಳ I think ಬಹುನಿರೀಕ್ಷಿತವಾದ ಪ್ರಶ್ನೆಗಳಿಗೆ ನಾವು ಸರಿಯಾದ ಉತ್ತರವನ್ನು ಐಡೆಂಟಿಫೈ ಮಾಡಿದ್ವಿ ಅಂತ. ಸೊ ನಿಮಗೆ ಅರ್ಥ ಆಗುತ್ತೆ ಎಷ್ಟು ಭಾಳ ಪ್ರಮುಖವಾದ ಪ್ರಶ್ನೆಗಳಾಗುತ್ತೆ ಖಂಡಿತವಾಗ್ಲೂ ಇದು ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ದಯಮಾಡಿ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಇವೆಲ್ಲವೂ ಆದ ನಂತರದಲ್ಲಿ ಇದೊಂದು ಪಿ ಡಿ ಎಫ್ ಫಾರ್ಮೇಟ್ ಇದೆ, ಅದನ್ನು ನಿಮಗೆ ಶೇರ್ ಮಾಡ್ತೀನಿ. ನಾವು ಎಲ್ಲೆಲ್ಲೋ ಬುಕ್ಸನ್ನ ರೆಫರ್ ಮಾಡಿ ಯಾರ್ಯಾರನ್ನ ಕೇಳಿ ನಮ್ಮ ಪ್ರಯತ್ನಗಳು ಸಾವಿರ ಇರುತ್ತೆ ಬಿಡಿ, ಅವೆಲ್ಲ ನಾನು ಹೇಳ್ಕೊಳಕ್ಕೆ ಹೋಗಲ್ಲ. ನನ್ನ ಇಂಟೆನ್ಷನ್ ಏನಪ್ಪ ಅಂದರೆ ಎಲ್ಲರಿಗೂ ರೀಚ್ ಆಗಬೇಕು, ಪ್ರತಿಯೊಬ್ಬರಿಗೂ. ಈಗ ಯಾರೆಲ್ಲ ಹೊಸದಾಗಿ ಎಕ್ಸಾಮ್ ಫೇಸ್ ಮಾಡ್ತಾಯಿದ್ದಾರೋ ಅವ್ರಿಗೆ, ಅಥವಾ ಈಗ ಒಂದ್ಸಲ ಟಿ ಇ ಟಿ ಎಕ್ಸಾಮನ್ನು ಬರ್ಕೊಂಡು ಪಾಸಾಗಿ ಇನ್ನೂ ಜಾಸ್ತಿ ಸ್ಕೋರ್ ಮಾಡಬೇಕು ಅಂತಕ್ಕಂಥ ಆ್ಯಂಬಿಷನ್ಸ್ ಯಾರು ಇಟ್ಕೊಂಡಿದ್ದಾರೆ, ಎಲ್ಲರೂ ಒಳ್ಳೆ ಮಾರ್ಕ್ಸನ್ನು ಗೇನ್ ಮಾಡಲಿ ಅಂತ ಆ ಒಂದು ಇಂಟೆನ್ಷನ್ ಇಟ್ಕೊಂಡೆ ಈ ಒಂದು ಪ್ರಯತ್ನಕ್ಕೆ ನಾವು ಕೈ ಹಾಕ್ತಾ ಇರುವಂಥದ್ದು. ಹಾಗಾಗಿ ನಮ್ಮ sincere cum very humble request ಏನಪ್ಪ ಅಂದರೆ, ಮ್ಯಾಕ್ಸಿಮಮ್ ಪ್ರತಿಯೊಂದು ವಿಡಿಯೋ ಲಿಂಕ್ಸನ್ನು ನಿಮ್ಮೆಲ್ಲ ವಾಟ್ಸಾಪ್ ಗ್ರೂಪ್ಸು, ಟೆಲಿಗ್ರಾಮ್ ಗ್ರೂಪ್ಸು ಮತ್ತು ಫೇಸ್ಬುಕ್ ಗ್ರೂಪ್ಸು ಎಲ್ಲ ಕಡೆ ಒಂಚೂರು ಶೇರ್ ಮಾಡಿ. ನೀವು ಹಂಗೆ ಮಾಡಿದ್ರೆ ನಮಗೆ ಸಾಕಷ್ಟು ಮೋಟಿವೇಟ್ ಆಗುತ್ತೆ. ಅದರಿಂದ ಇನ್ನೂ ಹತ್ತು ಹಲವಾರು ವಿಡಿಯೋಗಳನ್ನ ಮಾಡಿ ಪ್ರಿಪೇರ್ ಮಾಡಿ ಅದನ್ನು ಪಿ ಡಿ ಎಫ್ ಮಾಡಿ ಎಡಿಟಿಂಗ್ ಮಾಡಿ ನಮ್ಮ ವಾಯ್ಸ್ ರೆಕಾರ್ಡ್ ಮಾಡಿ ಬ್ಯಾಕ್ಗ್ರೌಂಡಲ್ಲಿ ಇದು ತುಂಬ ಕೆಲಸ ಇರುತ್ತೆ. ಅದು ಏನೇ ಆಗಲಿ ತೊಂದರೆ ಇಲ್ಲ, ಅದು ಎಷ್ಟಾದರೂ ಪರವಾಗಿಲ್ಲ ವರ್ಕು, ಅದನ್ನು ಮಾಡಿ ನಿಮಗೆ ಅದನ್ನು ಒಂದು ಪರಿಣಾಮಕಾರಿ ಪ್ರೆಸೆಂಟ್ ಪರಿಣಾಮಕಾರಿಯಾಗಿ ಪ್ರೆಸೆಂಟ್ ಮಾಡಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ಸೊ ದಯಮಾಡಿ ಹಾಗೆ ಮಾಡಿ, ಎಲ್ಲರೂ ಒಳ್ಳೆಯದಾಗಲಿ. ಮುಂದಿನ ಮತ್ತೊಂದು ಮಾದರಿ ಪ್ರಶ್ನೆ ಪತ್ರಿಕೆ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ನಮಸ್ತೆ. Thank you so much.